Vijayendra ಅವ್ರಿಗೆ ಎಷ್ಟು ಸಲ ಅವ್ರಿಗೆ ದೀಪ ಆರಿಸಿದ್ದಾರೆ ಕೇಳಿ, ಅವ್ರಿಗೆ 2 ಸಲ ಅವ್ರಿಗೆ ಮುಖ್ಯಮಂತ್ರಿ ಆಗುವಂಥದ್ದು ಸಂದರ್ಭ ಬಂದಾಗ 2 ಸಲ ಅವ್ರ ತಂದೆಯವ್ರಿಗೆ ಮುಖ್ಯಮಂತ್ರಿ ಮಾಡಲಿಲ್ಲ. ಸುಮ್ಮನೆ ಇದು ವಿಜೇಂದ್ರ ಅವ್ರನ್ನ ಈಗ ಒಂದು ಚುನಾವಣೆಗೆ ಬಳಸ್ಕೋಬೇಕು ಅಂತೇಳಿ ಅವ್ರನ್ನ ಅಧ್ಯಕ್ಷ ಮಾಡಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರು ಅವರ ಅಧ್ಯಕ್ಷ ಆದ್ಮೇಲೆ ಸ್ಟೇಟ್ಮೆಂಟ್ ಕೊಟ್ಟು ನೋಡಿದ್ರಲ್ಲ ನಾವು. ವಿಜೇಂದ್ರ ಕೇವಲ 3 ವರ್ಷ ಅವರು ಅಧ್ಯಕ್ಷರು, ಅಂದ್ರೆ 3 ವರ್ಷ ಮುಂದಿನ ಅಸೆಂಬ್ಲಿ ಚುನಾವಣೆಯಲ್ಲಿ ವಿಜೇಂದ್ರ ಅವರು ಅಧ್ಯಕ್ಷ ಇರಂಗಿಲ್ಲ ಅಂತ ಪ್ರಹ್ಲಾದ್ ಜೋಶಿ ಅವರು ಹೇಳಿದರು.
ಸರ್, DK Shivakumar ಮತ್ತೆ ಸಿಎಂ ಆಸೆನ ಬಿದ್ದಿದೆ. ಜೊತೆಗೆ Siddaramaiah ಅವರು ಹೈಕಮಾಂಡ್ ಸೂಚನೆ ಕೊಟ್ಟರೆ ನಾನು
ನಮ್ಮ ಪಕ್ಷದಲ್ಲಿ ಏನೇ ನಿರ್ಣಯ ಆಗ್ತದೆ ಅದು ಪಕ್ಷ ಕಾಲ ಕಾಲಕ್ಕೂ ನಿರ್ಧಾರ ಮಾಡ್ತದೆ, ಅದು ನಮ್ಮ ಯಾರ ಕೈಯಲ್ಲೂ ಇಲ್ಲ. ಪಕ್ಷ ನಿರ್ಧಾರ ಮಾಡಿದನ ಇವತ್ತು ದಿವಸ ನಾವೆಲ್ಲರೂ ಕೂಡ ಒಪ್ತೀವಿ. ಪಕ್ಷ ಇನ್ನೂ ಏನೂ ನಿರ್ಧಾರ ಮಾಡಿಲ್ಲ, ಸಿಎಂ ಕುರ್ಚಿನೂ ಖಾಲಿ ಇಲ್ಲ. ಯೋಗ್ಯ ಸಂದರ್ಭದಲ್ಲಿ ಏನು ಪಕ್ಷ ನಿರ್ಧಾರ ಮಾಡ್ತದೆ ಆ ನಿರ್ಧಾರಕ್ಕೆ ಎಲ್ಲರೂ ಕೂಡ ಪ್ರತಿಯೊಬ್ಬ ಕಾಂಗ್ರೆಸ್ನ ಮುಖಂಡರು ಹಿಡ್ಕೊಂಡು ಕಾರ್ಯಕರ್ತರು ಅದು ತಲೆಬಾಗಿಸಿ ಒಪ್ಕೋತಾರೆ.
ಸರ್, ರಾಜ್ಯದಲ್ಲಿ ಎಷ್ಟು ಸೀಟ್?
ನಾನು ಹೇಳ್ತಲ್ಲ, 20ಕ್ಕಿಂತ ಜಾಸ್ತಿ ಸೀಟ್ ಪಡ್ಕೋತೀವಿ. ಆಶ್ಚರ್ಯ ಪಡ್ಬೇಕಾದ್ರೆ 22, 24 ಪಡ್ಕೊಂಡ್ರು ಕೂಡ ಆಶ್ಚರ್ಯ ಪಡ್ಬೇಕಾಗಿಲ್ಲ.
ಸರ್, ಅಬ್ಕಿ ಬಾರ್ 400 ಪಾರ್ ಅಂತಾರೆ.
ಯಾರು ಸುಮ್ಮನೆ ಅದೆಲ್ಲ ಅಬ್ಸಿ ಬಾರ್ 400 ಪಾರ್ ಅವೆಲ್ಲ ಸುಮ್ಮನೆ ಒಂದು ದಿವಸ.
ಏನು ಸರ್?
ಇವ್ರು 400 ಪಾರ್ ಆಗಿದ್ರೆ ಇವ್ರಿಗೆಲ್ಲರಿಗೂ ಬೇರೆ ಬೇರೆ ಪಕ್ಷದವ್ರನ್ನ ಹಾಕ್ಬೇಕಾಗಿತ್ತು, ಅಜಿತ್ ಪವಾರ್ ಹಾಕ್ಬೇಕಾಗಿತ್ತು, ಛಗನ್ ಭುಜ್ಬಲ್ ಹಾಕ್ಬೇಕಾಗಿತ್ತು. ಎಷ್ಟು ಜನರನ್ನ ಇವತ್ತು ದಿವಸ ಅವ್ರ ಪಕ್ಷಕ್ಕೆ ಸೇರಿಸ್ಕೋತಾ ಇದಾರೆ. ಮತ್ತು ಅಷ್ಟು ನಿಮ್ಮ ಮೇಲೆ ನಿಮಗೆ 400 ಪಾರ್ ಅಂತ ನಿಮ್ಗೆ ವಿಶ್ವಾಸ ಇತ್ತಂದ್ರೆ ಬೇರೆ ಪಕ್ಷದವ್ರನ್ನ ಯಾಕೆ ತಂದು ಮಾಡ್ತಿದ್ರಿ? ಯಾರ್ಯಾರನ್ನ ಇವತ್ತೊಂದು ದಿವಸ ಜೈಲಿಗೆ ಹಾಕುವಂತ ಕೆಲಸ ಮಾಡ್ತಾ ಇದ್ರಿ? IT, ED, CBI ಯಾಕೆ ಬಳಸ್ಕೋತಾ ಇದ್ರಿ? ಅದು ವಿಶ್ವಾಸ ಇಲ್ಲ ಅಂತ ಮಾಡ್ತಾ ಇದಾರಲ್ಲ. ವಿಜೇಂದ್ರ ಅವ್ರಿಗೆ ಎಷ್ಟು ಸಲ ಅವ್ರಿಗೆ ದೀಪ ಆರಿಸಿದ್ದಾರೆ ಕೇಳಿ, ಅವ್ರಿಗೆ 2 ಸಲ ಅವ್ರಿಗೆ ಮುಖ್ಯಮಂತ್ರಿ ಆಗುವಂಥದ್ದು ಸಂದರ್ಭ ಬಂದಾಗ 2 ಸಲ ಅವ್ರ ತಂದೆಯವ್ರಿಗೆ ಮುಖ್ಯಮಂತ್ರಿ ಮಾಡಲಿಲ್ಲ. ಸುಮ್ಮನೆ ಇದು ವಿಜೇಂದ್ರ ಅವ್ರನ್ನ ಈಗ ಒಂದು ಚುನಾವಣೆಗೆ ಬಳಸ್ಕೋಬೇಕು ಅಂತೇಳಿ ಅವ್ರನ್ನ ಅಧ್ಯಕ್ಷ ಮಾಡಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರು ಅವರ ಅಧ್ಯಕ್ಷ ಆದ್ಮೇಲೆ ಸ್ಟೇಟ್ಮೆಂಟ್ ಕೊಟ್ಟು ನೋಡಿದ್ರಲ್ಲ ನಾವು. ವಿಜೇಂದ್ರ ಕೇವಲ 3 ವರ್ಷ ಅವರು ಅಧ್ಯಕ್ಷರು, ಅಂದ್ರೆ 3 ವರ್ಷ ಮುಂದಿನ ಅಸೆಂಬ್ಲಿ ಚುನಾವಣೆಯಲ್ಲಿ ವಿಜೇಂದ್ರ ಅವರು ಅಧ್ಯಕ್ಷ ಇರಂಗಿಲ್ಲ ಅಂತ ಪ್ರಹ್ಲಾದ್ ಜೋಶಿ ಅವರು ಹೇಳಿದರು.
ಸರ್, DK Shivakumar ಮತ್ತೆ ಸಿಎಂ ಆಸೆನ ಬಿದ್ದಿದೆ. ಜೊತೆಗೆ Siddaramaiah ಅವರು ಹೈಕಮಾಂಡ್ ಸೂಚನೆ ಕೊಟ್ಟರೆ ನಾನು
ನಮ್ಮ ಪಕ್ಷದಲ್ಲಿ ಏನೇ ನಿರ್ಣಯ ಆಗ್ತದೆ ಅದು ಪಕ್ಷ ಕಾಲ ಕಾಲಕ್ಕೂ ನಿರ್ಧಾರ ಮಾಡ್ತದೆ, ಅದು ನಮ್ಮ ಯಾರ ಕೈಯಲ್ಲೂ ಇಲ್ಲ. ಪಕ್ಷ ನಿರ್ಧಾರ ಮಾಡಿದನ ಇವತ್ತು ದಿವಸ ನಾವೆಲ್ಲರೂ ಕೂಡ ಒಪ್ತೀವಿ. ಪಕ್ಷ ಇನ್ನೂ ಏನೂ ನಿರ್ಧಾರ ಮಾಡಿಲ್ಲ, ಸಿಎಂ ಕುರ್ಚಿನೂ ಖಾಲಿ ಇಲ್ಲ. ಯೋಗ್ಯ ಸಂದರ್ಭದಲ್ಲಿ ಏನು ಪಕ್ಷ ನಿರ್ಧಾರ ಮಾಡ್ತದೆ ಆ ನಿರ್ಧಾರಕ್ಕೆ ಎಲ್ಲರೂ ಕೂಡ ಪ್ರತಿಯೊಬ್ಬ ಕಾಂಗ್ರೆಸ್ನ ಮುಖಂಡರು ಹಿಡ್ಕೊಂಡು ಕಾರ್ಯಕರ್ತರು ಅದು ತಲೆಬಾಗಿಸಿ ಒಪ್ಕೋತಾರೆ.
ಸರ್, ರಾಜ್ಯದಲ್ಲಿ ಎಷ್ಟು
ನಾನು ಹೇಳ್ತೇನೆ, 20ಕ್ಕಿಂತ ಜಾಸ್ತಿ ಸೀಟ್ ಪಡ್ಕೋತೀವಿ. ಆಶ್ಚರ್ಯ ಪಡ್ಬೇಕಾದ್ರೆ 22, 24 ಪಡ್ಕೊಂಡ್ರು ಕೂಡ ಆಶ್ಚರ್ಯ ಪಡ್ಬೇಕಾಗಿಲ್ಲ.
ಸರ್, ಅಬ್ಕಿ ಬಾರ್ 400 ಪಾರ್ ಅಂತಾರೆ.
ಯಾರು ಸುಮ್ಮನೆ ಅದೆಲ್ಲ ಅಬ್ಸಿ ಬಾರ್ 400 ಪಾರ್ ಅವೆಲ್ಲ ಸುಮ್ಮನೆ ಒಂದು ದಿವಸ ಇವ್ರು 400 ಪಾರ್ ಆಗೋದಿದ್ರೆ ಇವ್ರಿಗೆಲ್ಲರಿಗೂ ಬೇರೆ ಬೇರೆ ಪಕ್ಷದವ್ರನ್ನ ಹಾಕ್ಬೇಕಾಗಿತ್ತು.
ಏನು ಸರ್?
ಅಜಿತ್ ಪವಾರ್ ಹಾಕ್ಬೇಕಾಗಿತ್ತು, ಛಗನ್ ಭುಜ್ಬಲ್ ಹಾಕ್ಬೇಕಾಗಿತ್ತು. ಎಷ್ಟು ಜನರನ್ನ ಇವತ್ತು ದಿವಸ ಅವ್ರ ಪಕ್ಷಕ್ಕೆ ಸೇರಿಸ್ಕೋತಾ ಇದಾರೆ. ಮತ್ತು ಅಷ್ಟು ನಿಮ್ಮ ಮೇಲೆ ನಿಮಗೆ 400 ಪಾರ್ ಅಂತ ನಿಮ್ಗೆ ವಿಶ್ವಾಸ ಇತ್ತಂದ್ರೆ ಬೇರೆ ಪಕ್ಷದವ್ರನ್ನ ಯಾಕೆ ತಂದು ಇದು ಮಾಡ್ತಿದ್ರಿ? ಯಾರ್ಯಾರನ್ನ ಇವತ್ತೊಂದು ದಿವಸ ಜೈಲಿಗೆ ಹಾಕುವಂತ ಕೆಲಸ ಮಾಡ್ತಾ ಇದ್ರಿ? IT, ED, CBI ಯಾಕೆ ಬಳಸ್ಕೋತಾ ಇದ್ರಿ? ಅದು ವಿಶ್ವಾಸ ಇಲ್ಲ ಅಂತ ಮಾಡ್ತಾ ಇದಾರಲ್ಲ.